ಜಾತವೇದಸೇ ಸುನವಾಮ ಸೋಮವರಾತಿದುರಿತಾ ದಿವೇದಾಸನ ಫಲಶ ದುರ್ಗಾನಿ ವಿಶ್ವಾನಾವೇ ವಶಂತಂ ದುರಿತಾದಗ್ನಿ ತಾಮಗ್ನಿವರ್ಣಾಂ ತಪಸಾ ಜ್ವಲಂತಿಂ ವೈರೋಚನಿಂ ಕರ್ಮ ಫಲೇಷು ದುಷ್ಕೃತಾ ದುರ್ಗಾಗುಂ ದೇವೀಗುಂ ಶರಣಮಂ ಪ್ರಪದ್ಯೆ ಸತರಸುತಸ್ಯೇ ನಮಃ. ಅಗ್ನಿತ್ವಂ ಪಾರಯಾಮಸೇ. ವಿಶೇಷವಾಗಿ ಎನ್ನ ಎಲ್ಲ ಸಮಸ್ತ ಎಲ್ ಬಿ ಪಿ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ಕೂಡ ಮೊದಲಿಗೆ ಶರಣು ಶರಣಾರ್ಥಿಗಳು. ನಿಮಗೆಲ್ಲರೂ ಕೂಡ ಗೊತ್ತಿರುವಂತಹದ್ದೊಂದು ವಿಷಯ, ಯಾಕಂದ್ರೆ ನಿನ್ನೆನೆ ಅಮಾವಾಸ್ಯೆ ಆಗಿರ್ತಕ್ಕಂಥದ್ದು. ಅಮಾವಾಸ್ಯೆ ಆದ ನಂತರದ ಅಂಶದೊಳಗೆ ಆಷಾಢ ಪ್ರಾರಂಭ ಅಂತಕ್ಕಂಥದ್ದು, ಆಷಾಢದ ಕಾಲದ ಮುಗಿದ ನಂತರ ಶ್ರಾವಣ ಬರ್ತಕ್ಕಂಥದ್ದು ಕೂಡ ಎಲ್ಲರಿಗೂ ಕೂಡ ಗೊತ್ತಿರುವಂಥದ್ದು ಒಂದು ವಿಷಯ. ಆದ್ರೆ ಈ ಆಷಾಢ ಮಾಸದಲ್ಲಿ ಯಾವ ಅನುಷ್ಠಾನಗಳನ್ನು ನಾವು ಮಾಡ್ಕೋಬೇಕು, ಈ ಆಷಾಢ ಮಾಸದಲ್ಲಿ ಯಾವ ದೇವತೆಗಳನ್ನ ಅನುಷ್ಠಾನಕ್ಕೆ ನಾವು ತೆಗೆದುಕೊಂಡಾಗ ನಮಗೆ ಪುಣ್ಯ ಫಲ ಅಂತಕ್ಕಂಥದ್ದು ಪ್ರಾಪ್ತಿಯಾಗತ್ತೆ. ಬಹಳಷ್ಟು ಜನ ನಮ್ಮನ್ನ ಕೇಳ್ತಿರ್ತಾರೆ, ಗುರುಗಳೇ ನಾನು ಎಷ್ಟು ದುಡಿದ್ರೂ ಕೂಡ ಸಂಪಾದನೆ ನಿಂದಿರ್ತಾ ಇಲ್ಲ, ಸಂಪಾದನೆಗೆ ನಂಗೆ ತಕ್ಕನಾಗಿರುವಂತದ್ದು ಆ ಬೆಲೆ ಬರ್ತಾ ಇಲ್ಲ, ಅದ್ರ ಜೊತೆಗೆ ಮಾನಸಿಕ ವೇದನೆಗಳಾಗ್ತಾ ಇದೆ, ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ತುಂಬಾ ಜಾಸ್ತಿ ಒಂದು ತೊಂದರೆಯನ್ನ ನಾನು ಅನುಭವಿಸ್ಕೊತಾ ಇದ್ದೀನಿ ಅಂತಕ್ಕಂಥವ್ರು ಬಹಳ ಜನ ನಮ್ಮನ್ನು ಪ್ರಶ್ನೆ ಮಾಡ್ತಾರೆ. ಅಂತ ಪ್ರತಿಯೊಬ್ಬ ವ್ಯಕ್ತಿಗಳಿಗೂ ಕೂಡ ಇವತ್ತು ನಾನು ಹೇಳ್ಕೊಡ್ತಕ್ಕಂಥ ಅನುಷ್ಠಾನ ಏನಿದೆಲ್ಲ, ಈ ಅನುಷ್ಠಾನ ಬಹಳಷ್ಟು ಒಳ್ಳೆ ಫಲಗಳನ್ನು ಕೊಡ್ತಕ್ಕಂಥ ಒಂದು ಅನುಷ್ಠಾನ ಆಗಿರ್ತಕ್ಕಂಥದ್ದು. ಅದು ವಿಶೇಷವಾಗಿರ್ತಕ್ಕಂಥದ್ದು ಈ ಆಷಾಢ ಮಾಸದಲ್ಲಿ ಅಮ್ಮನವರನ್ನ ಅನುಷ್ಠಾನವನ್ನ ಮಾಡೋದ್ರಿಂದ, ಅಮ್ಮನವರ ಕ್ಷೇತ್ರಕ್ಕೆ ಹೋಗಿ ಅಮ್ಮನವರ ದರ್ಶನಾದಿಗಳನ್ನ ಮಾಡುವುದರಿಂದ, ಈ ಅಮ್ಮನವರ ಸ್ಥಾನದಲ್ಲಿ ಬಂದು ಮೂಲ ಮಂತ್ರಗಳನ್ನ ಪಠನೆ ಮಾಡುವುದರಿಂದ ಏನಾಗತ್ತೆ ಅಂತಂದ್ರೆ ಶೀಘ್ರವಾಗಿರ್ತಕ್ಕಂಥ ವರಗಳು ನಮಗೆ ಲಭಿಸ್ತಕ್ಕಂಥದ್ದು. ನೋಡಿ, ನೀವು ನೋಡ್ತಾ ಇದ್ದೀರಾ, ಶ್ರೀ ಮಾತೆ ದುರ್ಗಾ ಪರಮೇಶ್ವರಿ ಒಂದು ಸಾನ್ನಿಧ್ಯದಲ್ಲಿ ನಾವು ಇದ್ದೇವೆ ಇವತ್ತು. ಆ ಸಾನ್ನಿಧ್ಯದೊಳಗಡೆ ಇರ್ತಕ್ಕಂಥದ್ದು ಇಲ್ಲಿ ನಿಮ್ಗೆಲ್ಲ ಕಾಣ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಶ್ರೀಚಕ್ರ ಇರ್ತಕ್ಕಂಥದ್ದು. ಈ ಸ್ಥಾನದಲ್ಲಿ ಶ್ರೀಚಕ್ರ ಇರ್ತಕ್ಕಂಥದ್ದು. ಇವತ್ತು ಈ ಶ್ರೀಚಕ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅನುಷ್ಠಾನವನ್ನ ಮಾಡೋದ್ರಿಂದ ಈ ಶ್ರೀಚಕ್ರವನ್ನ ಯಾವ ರೀತಿಯಾಗಿ ಪೂಜೆ ಮಾಡ್ಕೋಬೇಕು, ಯಾವ ರೀತಿಯಾಗಿ ಅನುಷ್ಠಾನವನ್ನ ಮಾಡ್ಕೋಬೇಕು, ಈ ಶ್ರೀಚಕ್ರವನ್ನ ಪೂಜೆ ಮಾಡುವುದರಿಂದ ನಮ್ಮ ಮನೆಯೊಳಗ ಸಂಪತ್ತು ಎಷ್ಟು ಅಭಿವೃದ್ಧಿ ಆಗತ್ತೆ ಅನ್ನುವಂಥದ್ದನ್ನ ಇವತ್ತಿಂದ ನಾವು ತಿಳ್ಕೊಳ್ತಕ್ಕಂಥದ್ದು. ಬನ್ನಿ, ಹಾಗಾದ್ರೆ ಅಮ್ಮನವ್ರನ್ನ ಒಂದ್ಸಲ ದರ್ಶನ ಮಾಡೋಣ. ಅಮ್ಮನವ್ರನ್ನ ದರ್ಶನ ಆದ ನಂತರ ಈ ಅನುಷ್ಠಾನವನ್ನ ಇವತ್ತು ಶಿವೇ ಸರ್ವಾರ್ಥ ಸಾಧಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೆ. ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದೇವಿ ಪ್ರಚೋದಯಾತ. ಶ್ರೀ ದುರ್ಗಾ ಪರಮೇಶ್ವರಿ ಶ್ರೀ ಮಹಾಕಾಳಿ ಮಹಾಲಕ್ಷ್ಮಿ ಮಹಾಸರಸ್ವತಿ ದೇವತಾಭ್ಯೋ ನಮಃ. ಸಾಂಬಜೇ ನಮಃ ಪಾರ್ವದೇವೀಶ್ವರ ಮಹಾದೇವ. ಅಮ್ಮನವ್ರ ದರ್ಶನ ಮಾಡಿರ್ತಕ್ಕಂಥದ್ದಾಯ್ತು.
ಇವತ್ತು ನಾನು ಹೇಳ್ಕೊಡ್ತಕ್ಕಂಥ ಅನುಷ್ಠಾನ ನಿಮ್ಮ ಮನೆತನದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಹಣಕಾಸಿಗೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆ ಇರ್ತಕ್ಕಂಥವ್ರು, ಅಥವಾ ನಾವು ಎಷ್ಟು ದುಡಿದ್ರೂ ಕೂಡ ನಮ್ಮ ಕೈಯೊಳಗೆ ಸಂಪಾದನೆ ಇಲ್ಲ, ನಮ್ಮ ಕೈಯೊಳಗೆ ದುಡ್ಡು ನಿಂದ್ರಲ್ಲ ಅಂತಕ್ಕಂಥ ವ್ಯಕ್ತಿಗಳು ಯಾರಿದ್ದೀರಿ ಅಂತ ವ್ಯಕ್ತಿಗಳು ಇದನ್ನು ಗಮನವಿಟ್ಟು ಈ ಅನುಷ್ಠಾನವನ್ನು ಮಾಡಿದ್ದೇನೆ ಆದರೆ ಖಂಡಿತವಾಗಿಯೂ ಕೂಡ ನಿಮ್ಮ ಮನೆತನದಲ್ಲಿ ತಾಯಿ ಮಹಾಲಕ್ಷ್ಮಿಯ ಸಂಪೂರ್ಣ ಆಶೀರ್ವಾದ ಅಂತಕ್ಕಂಥದ್ದು ಕೂಡ ದೊರೆತಕ್ಕಂಥದ್ರಲ್ಲಿ ಸಂಶಯವಿಲ್ಲ. ಬನ್ನಿ ವೀಕ್ಷಕರೇ, ಹಾಗಾದ್ರೆ ಆ ನೋಡೋಣ. ನೋಡಿ, ಈ ತರ ಒಂದು ಪಾತ್ರೆಯನ್ನು ತೆಗೆದುಕೊಳ್ಬೇಕು. ಈ ಪಾತ್ರೆಯ ಮೇಲ್ಗಡೆ ಏನ್ ಮಾಡ್ಕೋಬೇಕು ಅಂತಂದ್ರೆ ಈ ತರ ಫುಲ್ಲು ಹರವಾಗಿರ್ತಕ್ಕಂಥ ಅಕ್ಷತೆ ಕಾಳನ್ನ ಈ ರೀತಿ ಇದಕ್ಕೆ ತುಂಬಬೇಕು. ಈ ತುಂಬಬೇಕಾದಂತ ಸಂದರ್ಭದೊಳಗೆ ನೀವು ಮನೆಯಲ್ಲಿ ಮೊದಲು ತಂದಿಟ್ಕೊಳ್ಬೇಕಾದದ್ದು ಯಾವ ಏನೇನು ಪದಾರ್ಥಗಳು ಅಂತಂದ್ರೆ ಇಪ್ಪತ್ತೊಂದು ಕಮಲಾಕ್ಷಿ ಬೀಜ, ಸರಿಯಾಗಿ ನೋಡ್ಕೊಳ್ಳಿ, ಕೇಳ್ಕೊಳ್ಳಿ. ಇಪ್ಪತ್ತೊಂದು ಕಮಲಾಕ್ಷಿ ಬೀಜ, ಇಪ್ಪತ್ತೊಂದು ಬಿಳಿ ಗುಲಗಂಜಿ, ಇಪ್ಪತ್ತೊಂದು ಕವಡಿ ಕವಡೆ ಇಪ್ಪತ್ತೊಂದು ಕವಡೆ, ಇಪ್ಪತ್ತೊಂದು ಬಟ್ಲಡಿಕೆ, ಇಪ್ಪತ್ತೊಂದು ಬಟ್ಲಡಿಕೆ, ಇಪ್ಪತ್ತೊಂದು ಬಿಳಿ ಎಕ್ಕದ ಹೂವು. ಅದರ ಜೊತೆಗೆ ಸಾಧ್ಯವಾದರೆ ನಿಮ್ಮ ಪ್ರಾಂತ್ಯದಲ್ಲಿ ಎಲ್ಲಾದ್ರೂ ಏನಾದ್ರೂ ಆ ಭಾಗದಲ್ಲಿ ಒಳಮುಚ್ಕ ಅಂತ ಕರಿತೀವಿ ನಾವು, ಅದಕ್ಕೆ ನೀವು ಕಣ್ಣ ಮುಚ್ಚಾಲೆ ಅಂತ ಕರಿತೀರ. ಆ ಒಳಮುಚ್ಕ ಇರ್ತಕ್ಕಂಥದ್ದನ್ನ ಸ್ವಲ್ಪ ಈ ಭಾಗದಲ್ಲಿ ತಳಗಡೆ ಇಟ್ಕೋಬೇಕು. ಆ ಒಳಮುಚ್ಕವನ್ನ ಇಟ್ಕೊಂಡು ಇವನ್ನೆಲ್ಲ ಏನ್ ಮಾಡ್ಕೋಬೇಕು, ಫಸ್ಟು ಬಟ್ಲಡಿಕೆಯನ್ನ ರೌಂಡ್ ಹಾಕ್ಬೇಕು. ಆ ಬಟ್ಲಡಿಕೆ ಆದ ನಂತರ ಕಮಲಾಕ್ಷಿ ಬೀಜವನ್ನ ಹಾಕ್ಬೇಕು. ಕಮಲಾಕ್ಷಿ ಬೀಜ ಆದ ನಂತರ ಏನ್ ಮಾಡ್ಕೋಬೇಕು ಅಂದ್ರೆ ಬಿಳಿ ಗುಲಗಂಜಿಯನ್ನ ಹಾಕ್ಬೇಕು. ಬಿಳಿ ಗುಲಗಂಜಿ ಆದ ನಂತರದ ಅಂಶದೊಳಗೆ ನೀವೇನ್ ಮಾಡ್ಕೋಬೇಕು ಅಂತಂದ್ರೆ ವಿಶೇಷವಾಗಿರ್ತಕ್ಕಂಥದ್ದು ಆ ಒಳಮುಚ್ಕವನ್ನ ಹಾಕ್ಬೇಕು. ಹಾಕಿ ಇದರ ಮೇಲ್ಗಡೆ ಒಂದು ಶ್ರೀಚಕ್ರ, ಅಂದ್ರೆ ಶ್ರೀಚಕ್ರ ಅಂತಕ್ಕಂಥದ್ದು ಒಂದು ಸಿಗತ್ತೆ ನೋಡಿ, ಈ ತರ ಇರತ್ತೆ ನಿಮಗೆ ಶ್ರೀಚಕ್ರ. ಸೊ ಈ ಶ್ರೀಚಕ್ರವನ್ನ ಮಧ್ಯಭಾಗದಲ್ಲಿ ಇಡಬೇಕು. ಈ ಶ್ರೀಚಕ್ರವನ್ನ ಮಧ್ಯಭಾಗದಲ್ಲಿ ಇಟ್ಕೊಂಡು ಸೊ ನಿತ್ಯವೂ ಕೂಡ ಏನ್ ಮಾಡ್ಕೋಬೇಕು ಅಂತಂದ್ರೆ ಪೂಜೆಯನ್ನು ಮಾಡುವಾಗ ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ, ಬೆಳಗಿನ ಸೂರ್ಯ ಉದಯ ಆಗೋಕ್ಕಿಂತ ಮುಂಚೆ ಸೊ ಈ ಶ್ರೀಚಕ್ರಕ್ಕೆ ನೀವು ಪೂಜೆ ಅನುಷ್ಠಾನಗಳಾಗಬೇಕು. ಸಾಯಂಕಾಲದ ಸಮಯದೊಳಗೆ, ಸಾಯಂಕಾಲ ಗೋಧೂಳಿ ಲಗ್ನ ಸಮಯದೊಳಗೆ, ಅಂದ್ರೆ ಆಕಳು ಮನೆಗೆ ಬರುವಂತ ಸಮಯದೊಳಗೆ ಏನ್ ಮಾಡ್ಕೋಬೇಕು ಅಂತಂದ್ರೆ ಸಾಯಂಕಾಲ ಗೋಧೂಳಿ ಲಗ್ನ ಸಮಯದೊಳಗೆ, ಅಂದ್ರೆ ಆಕಳು ಮನೆಗೆ ಬರುವಂತ ಸಮಯದೊಳಗೆ ಮತ್ತೆ ಒಂದ್ಸಲ ಮುಖ ಪ್ರಾಕ್ಷಣವನ್ನ ಮಾಡಿಕೊಂಡು ಈ ಒಂದು ದೇವತೆಗಳನ್ನ, ಅಂದ್ರೆ ಈ ಶ್ರೀಚಕ್ರವನ್ನ ಅನುಷ್ಠಾನವನ್ನ ಯಾವ ತರ ಮಾಡಬೇಕು ಅನ್ನುವಂಥದ್ದನ್ನ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಮೊದಲಿಗೆ ದಿವಿಗೆಯನ್ನು ಹಚ್ಚಬೇಕು. ದಿವಿಗೆ ಅಂದ್ರೆ ದ್ವೀಪವನ್ನ ಹಚ್ಚಬೇಕು. ನೋಡಿ, ಈ ಒಂದು ತರದ ದ್ವೀಪ ಅಂತ ಇರ್ತದೆ. ಸೊ ಈ ತರದ ದ್ವೀಪವನ್ನ ನೀವೇನ್ ಮಾಡ್ಕೋಬೇಕು ಅಂದ್ರೆ ಈ ಪೂಜಾ ಅನುಷ್ಠಾನಗಳನ್ನ ಮಾಡ್ತಕ್ಕಂಥ ಸ್ಥಾನದೊಳಗೆ ಈ ದಿವಿಗೆಯನ್ನ ತಗೋಬೇಕು.
ಈ ದಿವಿಗೆಯನ್ನು ತೆಗೆದುಕೊಂಡ ನಂತರ ಏನ್ ಮಾಡ್ಕೋಬೇಕು, ಈ ದಿವಿಗೆ ನೀವು ತೈಲ ಅಂತಕ್ಕಂಥದ್ದು ಇರುತ್ತೆ. ತೈಲ ಅಂದ್ರೆ ಎಣ್ಣೆ. ಆ ಎಣ್ಣೆಯನ್ನ ಎದಕ್ಕೆ ಹಾಕ್ಬೇಕು ಅಂತಂದ್ರೆ ಬಿಳಿ ಸಾಸಿವೆ ಎಣ್ಣೆನೆ, ಅಂದ್ರೆ ಸಾಸಿವೆ ಎಣ್ಣೆ ಅಂತಕ್ಕಂಥ ಸಿಗತ್ತೆ. ಆ ಸಾಸಿವೆ ಎಣ್ಣೆಯನ್ನು ಮಾತ್ರ ಇದಕ್ಕೆ ದ್ವೀಪವನ್ನ ಹಚ್ಕೋಬೇಕು. ದ್ವೀಪವನ್ನ ಹಚ್ಚಿದ್ರೆ ಅಂದ್ರೆ ಈ ಶ್ರೀಚಕ್ರವನ್ನ ಏನು ಈ ಈ ಪಾತ್ರೆಯನ್ನ ಈ ತರ ಇಟ್ಕೋಬೇಕು. ಸೊ ಈ ಪಾತ್ರೆಯನ್ನು ಇಟ್ಕೊಂಡು ಏನ್ ಮಾಡ್ಕೋಬೇಕು ಅಂತಂದ್ರೆ ಅದಕ್ಕೆ ಜಲವನ್ನ, ನೀರು, ವಿಭೂತಿ, ಅರಿಶಿನ, ಕುಂಕುಮಾದಿಗಳನ್ನ ಇತ್ಯಾದಿಗಳನ್ನ ಅದನ್ನೇ ಪೂಜೆ ಮಾಡ್ಕೋಬೇಕು. ಪೂಜೆ ಆದ ನಂತರದ ಅಂಶದೊಳಗೆ ಸೊ ಇದಕ್ಕೆ ಮೂಲ ಮಂತ್ರ ಅಂತಕ್ಕಂಥದ್ದು ಇರುತ್ತೆ, ಮೂಲ ಬೀಜಾಕ್ಷರ ಮಂತ್ರ ಅಂತಕ್ಕಂಥದ್ದು ಇರುತ್ತೆ. ಆ ಮೂಲ ಬೀಜಾಕ್ಷರ ಮಂತ್ರ ಯಾವುದು ಅಂತಂದ್ರೆ ನೋಡಿ, ಈ ತರ ಒಂದು ಪಾತ್ರೆ ಒಳಗೆ ಕುಂಕುಮವನ್ನು ಇಟ್ಕೋಬೇಕು. ಈ ಕುಂಕುಮವನ್ನು ಇಟ್ಕೊಂಡು ಈ ಬೆರಳು, ಒಂದು ಹೆಬ್ಬೆರಳು, ಇನ್ನೊಂದು ಮಧ್ಯಮ ಬೆರಳಿನಿಂದ, ಹೆಬ್ಬೆರಳು ಮತ್ತು ಮಧ್ಯಮ ಬೆರಳಿನಿಂದ ಸೊ ಈ ಶ್ರೀಚಕ್ರದ ಮೇಲ್ಗಡೆ ಏನ್ ಮಾಡ್ಕೋಬೇಕು ಅಂತಂದ್ರೆ ಓಂ ಐಂ ರೀಂ ಕ್ಲೀಂ, ಈ ಮೂಲ ಮಂತ್ರವನ್ನ ಓಂ ಐಂ ರೀಂ ಕ್ಲೀಂ ಈ ಮಂತ್ರವನ್ನ ಅಂತ ಏನ್ ಮಾಡ್ಕೋಬೇಕು ಅಂತಂದ್ರೆ ಈ ಕುಂಕುಮವನ್ನ ಈ ಶ್ರೀಚಕ್ರ ಮೇಲ್ಗಡೆ ಹಾಕ್ಬೇಕು. ಓಂ ಐಂ ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ, ಓಂ ಐಂ ರೀಂ ಕ್ಲೀಂ ಚಂಡಿಕಾಯೇ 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 ನಮಃ, ಓಂ ಐಂ ರೀಂ ಕ್ಲೀಂ ಮಹಾಲಕ್ಷ್ಮೀ ನಮಃ. ಈ ಮಂತ್ರವನ್ನ ನೂರೆಂಟು ಬಾರಿ ನೂರೆಂಟು ಬಾರಿ ಈ ಶ್ರೀಚಕ್ರಕ್ಕೆ ಕುಂಕುಮಾರ್ಚನೆಯನ್ನ ಮಾಡ್ಕೋಬೇಕು. ಈ ಕುಂಕುಮ ಅರ್ಚನೆಯನ್ನು ಮಾಡಿದ ನಂತರದ ಅಂಶದೊಳಗೆ ನಿಮ್ಮ ಮನೆಯೊಳಗೆ, ನಿಮ್ಮ ಪ್ರಾಂತ್ಯದಲ್ಲಿ ಅಥವಾ ನಿಮ್ಮ ಭಾಗದಲ್ಲಿ ಲಿಂಬೆ ಹಣ್ಣನ್ನು ನೀವೆಲ್ಲ ನೋಡಿದ್ದೀರಾ. ಆ ಲಿಂಬೆ ಹಣ್ಣನ್ನು ಐದು ಲಿಂಬೆ ಹಣ್ಣನ್ನು ತೆಗೆದುಕೊಳ್ಬೇಕು. ಆ ಐದು ಲಿಂಬೆ ಹಣ್ಣನ್ನು ತೆಗೆದುಕೊಂಡು ಏನ್ ಮಾಡ್ಕೋಬೇಕು ಅಂದ್ರೆ ಅದನ್ನ ಎರಡು ಭಾಗ ಮಾಡಬೇಕು. ಎರಡು ಭಾಗ ಆದ ನಂತರ ಆ ಲಿಂಬೆ ಹಣ್ಣಿನಲ್ಲಿ ತುಪ್ಪದ ದಿವಿಗೆ, ತುಪ್ಪದ ದ್ವೀಪವನ್ನ ಹಚ್ಚಿ ಆ ಒಂದು ಶ್ರೀಚಕ್ರಕ್ಕೆ ಮಹಾಮಂಗಳಾರತಿಯನ್ನು ಮಾಡ್ಕೋಬೇಕು. ಮಹಾಮಂಗಳಾರತಿ ಆದ ನಂತರದ ಅಂಶದೊಳಗೆ ನಿಮ್ಮ ಪ್ರಾಂತ್ಯದಲ್ಲಿ ಶಮಿ ಗಿಡ, ಶಮಿ ಅಂದ್ರೆ ಬನ್ನಿ ಮರ ಅಂತಕ್ಕಂಥದ್ದು, ಬನ್ನಿ ಗಿಡ ಇದ್ದೇ ಇರುತ್ತೆ. ಪೂಜೆ ಎಲ್ಲ ಆದ ನಂತರ ಆ ಬನ್ನಿ ಗಿಡಕ್ಕೆ ಹೋಗ್ಬೇಕು. ಆ ಬನ್ನಿ ಗಿಡಕ್ಕೆ ಹೋದ ನಂತರ ಏನ್ ಮಾಡ್ಕೋಬೇಕು ಅಂತಂದ್ರೆ ಹೋಗುವಾಗ ಸ್ವಲ್ಪ ಕರಿ ಎಳ್ಳು, ಸ್ವಲ್ಪ ಬಿಳಿ ಎಳ್ಳು, ಸ್ವಲ್ಪ ಚಾಕಕ್ಕುವಂತ ಸಕ್ಕರೆಯನ್ನ ಒಂದು ಚೀಟ್ನಲ್ಲಿ ಕಟ್ಕೊಂಡು ತಗೊಂಡು ಹೋಗ್ಬೇಕು. ತಗೊಂಡು ಹೋಗಿ ಆ ಪ್ರಾಂತ್ಯದಲ್ಲಿರ್ತಕ್ಕಂಥ ವೃಕ್ಷಕ್ಕೆ ಹೋಗಿ ಆ ವೃಕ್ಷವನ್ನ ಪೂಜೆ ಮಾಡಿ, ಆ ವೃಕ್ಷ ಪೂಜೆ ಆದ ನಂತರ ಆ ವೃಕ್ಷವನ್ನ ಮೂರು ಸುತ್ತು ಪ್ರದಕ್ಷಿಣೆಯನ್ನ ಹಾಕಿ ಆ ಕರಿ ಎಳ್ಳು, ಬಿಳಿ ಎಳ್ಳು, ಸಕ್ಕರೆಯನ್ನು ನಿಮ್ಮ ಬಲಗೈದಲ್ಲಿ ಇಟ್ಕೊಂಡು ಸಂಕಲ್ಪವನ್ನು ಮಾಡ್ಕೊಳ್ಳಿ. ನನಗೆ ವ್ಯವಹಾರಿಕವಾಗಿ ಸಂಪೂರ್ಣವಾಗಿ ತೊಂದರೆಯೊಳಗಿದ್ದೇನೆ, ತೊಂದರೆಯಿಂದ ನನ್ನನ್ನು ಪಾರು ಮಾಡು ಅಂತ ತಿಳ್ಕೊಂಡು ಆ ಶಮಿ ಗಿಡದ ಹತ್ರ ಸಂಕಲ್ಪವನ್ನು ಮಾಡ್ಕೊಳ್ಳಿ. ಯಾಕೆಂದ್ರೆ ಶಮೇ ಶಮೇತೆ ಪಾಪಂ ಶಮೇ ಶತ್ರು ವಿನಾಶನಂ ಅರ್ಜುನಶ್ಯ ಧನುರ್ದಾಯು ರಾಮಶ್ಯ ಪ್ರಿಯದರ್ಶನಂ. ಸಾಕ್ಷಾತ್ ಬನ್ನಿ ಮಹಾಂಕಾಳಿ ದೇವಿ ಆ ಸ್ಥಾನದಲ್ಲಿರುವುದರಿಂದ ನಿಮ್ಮ ಸಂಕಲ್ಪವನ್ನು ಮಾಡಿದ ನಂತರ ಬೇಡ್ಕೊಂಡು ನಿಮ್ಮ ಮುಖದ ಮೇಲ್ಗಡೆ ಮೂರು ಬಾರಿ ಅದನ್ನು ನಿವಾಳಿಸಿಕೊಂಡು ಆ ವೃಕ್ಷದ ಕೆಳಗಡೆ ಅದನ್ನಿಟ್ಟು ನಮಸ್ಕಾರ ಮಾಡಿ ಬನ್ನಿ.
ಈ ಅನುಷ್ಠಾನ ಯಾವಾಗ ಆಗ್ಬೇಕು ಅಂದ್ರೆ ಇದೇ ಆಷಾಢ ಮಾಸದಲ್ಲಿ ಎಷ್ಟು ಮಂಗಳವಾರ ಬರ್ತದೆಯೋ, ಎಷ್ಟು ಶುಕ್ರವಾರ ಬರ್ತದೆಯೋ, ಈ ಮಂಗಳವಾರ ಮತ್ತು ಶುಕ್ರವಾರ ಮಾತ್ರ ಈ ಅನುಷ್ಠಾನವನ್ನು ಮಾಡಿ ಆಷಾಢ ಮುಗಿದ ನಂತರ ಶ್ರಾವಣ ಬರೋಕ್ಕಿಂತ ಪೂರ್ವದಲ್ಲಿ, ಶ್ರಾವಣ ಪ್ರಾರಂಭ ಆಗೋಕ್ಕಿಂತ ಪೂರ್ವದಲ್ಲಿ ಏನ್ ಮಾಡ್ಕೋಬೇಕು ಅಂತಂದ್ರೆ ನಿಮ್ಮ ದೇವತೆಗಳಿಗೆ ನದಿಯ ದಡದ ಹತ್ತಿರ ಇರ್ತಕ್ಕಂಥ ಯಾವ್ದಾದ್ರೂ ಒಂದು ದೇವತೆಗೆ ಹೋಗಿ ಆ ದೇವತೆಗೆ ಇದನ್ನು ಪ್ಲೇಟ್ ಸಮೇತವಾಗಿ ಇದನ್ನ ಆ ದೇವರಿಗೆ ಹೋಗಿ ಸಮರ್ಪಣೆಯನ್ನು ಮಾಡಿ ಬಂದ್ರೆ ಖಂಡಿತವಾಗಿಯೂ ನಿಮ್ಮ ಒಂದು ಸ್ಥಾನದಲ್ಲಿರ್ತಕ್ಕಂಥ, ನಿಮ್ಮ ಒಂದು ಪ್ರಾಂತ್ಯದಲ್ಲಿರ್ತಕ್ಕಂಥ, ನಿಮ್ಮ ಮನೆಯೊಳಗಿರ್ತಕ್ಕಂಥ ಏನು ದರಿದ್ರ ದೋಷಾದಿಗಳಂತಕ್ಕಂಥದ್ದೇನಿದೆ, ಫೈನಾನ್ಷಿಯಲ್ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆ ಅಂತಕ್ಕಂಥದ್ದೇನಿದೆ, ಖಂಡಿತವಾಗಿಯೂ ಕೂಡ ಇದರಿಂದ ನೀವು ಮುಕ್ತರಾಗ್ತೀರಿ. ಅಂದ್ರೆ ಒಳ್ಳೆ ಫಲಗಳಾಗ್ತಕ್ಕಂಥ ಸಾಧ್ಯತೆಗಳಾಗತ್ತೆ. ಇದ್ರ ಪೂಜೆ ಮಾಡುವಾಗ ಯಾರು ಕೂಡ ಮರಿಬಾರದು, ಬಿಳಿ ಎಕ್ಕದ ಹೂವನ್ನು ಹೆಚ್ಚು ಯೂಸ್ ಮಾಡ್ಕೋಬೇಕು. ಬಿಳಿ ಎಕ್ಕದ ಹೂವಿನಿಂದಲೇ ಪೂಜೆ ಮಾಡಬೇಕು. ಇಲ್ಲಾಂದ್ರೆ ಶಮಿ ಪತ್ರಿ, ಬನ್ನಿ ಪತ್ರಿ, ಇಲ್ಲಾಂದ್ರೆ ತುಳಸಿ ಪತ್ರಿ, ಈ ಮೂರು ವಸ್ತುಗಳಿಂದಲೇ ಈ ಶ್ರೀಚಕ್ರವನ್ನ ಆರಾಧನೆ ಆದ ನಂತರ ಶ್ರೀಚಕ್ರಕ್ಕೆ ಮಾಡಿರ್ತಕ್ಕಂಥ ಕುಂಕುಮಾರ್ಚನೆಯನ್ನ ನಿತ್ಯವೂ ಕೂಡ ನೀವು ತಿಲವನ್ನು ಇಡುವುದರಿಂದ, ತಿಲವನ್ನು ಇಟ್ಕೊಳ್ಳುವುದರಿಂದ ಖಂಡಿತವಾಗಿಯೂ ನೀವು ಮಾಡ್ಕೊಂಡಿರ್ತಕ್ಕಂಥ ಕಾರ್ಯ ಏನಾಗತ್ತೆ, ಸಿದ್ಧಿ ಆಗ್ತಕ್ಕಂಥದ್ದು. ಇದರಿಂದ ನಿಮಗೆ ಸಕಾಲಿಕವಾಗಿ ಅಥವಾ ಹಣಕಾಸು ಸಂಬಂಧಪಟ್ಟಿರ್ತಕ್ಕಂಥದ್ರಿಂದ ಯಾವುದೇ ಕಾರಣಕ್ಕೂ ನಿಮಗೆ ತೊಂದರೆ ತಾಪತ್ರಯಗಳಂತಕ್ಕಂಥದ್ದು ಆಗುದಿಲ್ಲ. ಅದಕ್ಕೆ ಈ ಆಷಾಢ ಮಾಸದಲ್ಲಿ ಮಾತ್ರ ಈ ಅನುಷ್ಠಾನವನ್ನು ಮಾಡೋದ್ರಿಂದ ನೀವೇನು ಅಂದ್ಕೊಂಡಿರ್ತೀರ ಆ ಕಾರ್ಯಾದಿಗಳೆಲ್ಲವೂ ಕೂಡ ಯಶಸ್ವಿ ಆಗತ್ತೆ. ಖಂಡಿತವಾಗಿ ಮಾಡಿ. ತಾಯಿಯ ಆಶೀರ್ವಾದ ಇರಲಿ, ಭಗವತಿಯ ಸಂಪೂರ್ಣವಾಗಿ ನಿಮಗೆ ಫಲವನ್ನ, ಪುಣ್ಯ ಫಲಗಳನ್ನ ಪ್ರಾಪ್ತಿ ಮಾಡಲಿ ಅಂತಕ್ಕಂಥದ್ದನ್ನ ಬೇಡ್ಕೋತಾ ಎಲ್ಲ ಎಲ್ ಬಿ ಪಿ ವಾಹಿನಿಯ ಸಮಸ್ತ ವೀಕ್ಷಕರು ಕೂಡ ಸರ್ವೇ ಜನ ಸುಖಿನೋ ಭವಂತು. ನಿಮ್ಮೆಲ್ಲರಿಗೂ ಕೂಡ ಭಗವತಿ ಸನ್ಮಂಗಲವನ್ನು ಉಂಟು ಮಾಡಲಿ ಅಂತ ತಿಳ್ಕೊಂಡು ನಾವು ಕೂಡ ಭಗವತಿಯ ಪ್ರಾರ್ಥನೆ ಮಾಡೋಣ. ಓಂ ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ಗೌರಿ ನಾರಾಯಣೇ ನಮೋಸ್ತುತೇ. ತಾಯಿ ಜಗನ್ಮಾತೆ ಕಾಪಾಡುವ.
ಏನು ಹುಡುಕ್ತಿದ್ಯಾ?
Subscribe button.
ಪಕ್ಕದಲ್ಲಿ ರೆಡ್ ಬಾಕ್ಸ್ ಇದೆಯಲ್ಲ, ಅದೇ ಸಬ್ಸ್ಕ್ರೈಬ್.